ಬಂತು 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 ಅಂತ ಅಷ್ಟೊತ್ತಿಗೆ ಸುಮಾರು ಮೂರುವರೆ ನಾಲ್ಕು ಗಂಟೆ ಆಯ್ತು. ನಮ್ಮ ಆನೆಗಳೆಲ್ಲ ದಣದಿದ್ದು, ಆನೆಗಳು ಪಾಪ ರಾತ್ರಿ ಎಲ್ಲ ನಿಂತು ನಿಂತು ನಮ್ಮ ಸಾಕಿದ ಆನೆಗಳು ಕಾಲ್ನ ಎತ್ಕೊಂಡ್ ನಿಂತಿದ್ದು ಅಂತ, ಒಂದೊಂದು ಕಾಲ್ನ ಮೇಲೆ ಎತ್ಕೊಂತಿದ್ದು ಅಂತೆ ನೋವಾಗಿ. ಆಮೇಲೆ ಅವ್ರನ್ನ ಕರ್ಕೊಬರೋದು ಅಂತಾಯ್ತು. ಅವ್ರುಗಳು ನಾವು ಇವತ್ತು ಮಾಡಲ್ಲ. ಆಮೇಲೆ ಅವ್ರಿಗೆ ಹೆಂಗೋ ಗೊತ್ತಾಯ್ತು ಮತ ಬಂದಿದೆ ಅಂತ. ಹಿಂದೆ ಈ ಇದೇ ರೀತಿ ನಾವು ಒಂದು ಒಳ್ಳೆ ತೀರ್ಮಾನ ತಗೊಂಡಲೆ ಮತ ಬಂದ ಆನೆ ಹಿಡಿಯಕ್ಕೆ ಹೋಗಿ ನಾವು ತುಂಬಾ ನಮ್ದೊಂದು ಸಮರ್ಥ ಆನೆನೇ ಒಂದು ಕಳ್ಕೊಂಡು, ಅದರ ಹೆಸರು ಬೇಡ, ಅದು ಎಲ್ಲರಿಗೂ ಗೊತ್ತು. ಈ ಆನೆ ಅಕಸ್ಮಾತ್ ಕಾಡೊಳಗೆ ಹೋಗಿದ್ರು ಒಂದಲ್ಲ, ಇವು ನಾಲ್ಕು ಆನೆನೂ ಅದು ಹೊಡೆದಾಕ್ತಿತ್ತು. ಅಂತ ದೈತ್ಯ ಆನೆ. ಅಷ್ಟೇ ಅಲ್ಲ, ಮದ ಬಂದ ಆನೆ, ಇವು ಪಾಪದ ಆನೆಗಳು. ಅದು ಸುಮಾರು ಆರು ಟನ್ ಆನೆ. ಆಮೇಲೆ ಮಾವತರು ಒಪ್ಪಲಿಲ್ಲ, ಏನೋ ಕ್ಯಾಂಪ್ ಚೇಂಜ್ ಮಾಡೋದು ಅಂತ ಸುಳ್ಳು ಹೇಳಿ ತಂದ್ರು. ತಂದು ಅಲ್ಲೊಂದು ನೇಚರ್ ಕ್ಯಾಂಪ್ ಅಂತಿದೆ ಕುದುರೆಮುಖ, ಅಲ್ಲಿ ಅದ್ರೊಳಗೆ ಸುಮಾರು ಇದೆಲ್ಲ ಕಾಟೇಜ್ಗಳೆಲ್ಲ ಇದೆ. ಅಲ್ಲಿ ಒಂದ್ ಸ್ವಲ್ಪ ಮೋಜು ಮಸ್ತಿ ಎಲ್ಲ ನಡೀತೆ. ಒಂದು ನ್ಯಾಷನಲ್ ಪಾರ್ಕ್, ಒಂದು ಇದು ವೈಲ್ಡ್ ಲೈಫ್ ಒಳಗೆ ಇವೆಲ್ಲ ನಡೀತವೆ. ಅದು ಬೇಡದಿತ್ತು, ಅದನ್ನ ಕಿತ್ತು ಬಿಸಾಕ್ಬೇಕು. ಯಾರು ಇದನ್ನ ಕೇಳಿಸ್ಕೊಂತ ಇದ್ರೆ ಈ ಸರ್ಕಾರದ ಸಂಬಂಧಪಟ್ಟವರು ನಾಳೆನೇ ಅದನ್ನ ನಿಲ್ಸಿ ಅದನ್ನ ಕಿತ್ತು ಬಿಸಾಕ್ಬೇಕು. ಅಷ್ಟೇ ಅಲ್ಲ, ಅಲ್ಲಿ ಹುಡುಗಿಯರು ಒಂದು ಹದಿನೈದು ಇಪ್ಪತ್ತು ಹುಡುಗಿಯರು ಇದ್ರು. ಆಮೇಲೆ ಎಲ್ಲರನ್ನು ಕಳ್ಸಿರು, ಓಡ್ಸಿರು ಟ್ರೆಕ್ಕಿಂಗ್ ಅಂತ. ಟ್ರೆಕ್ಕಿಂಗ್ ಅಭಯಾರಣ್ಯದಲ್ಲಿ ಎಂತ ಟ್ರೆಕ್ಕಿಂಗ್ ಮಾಡೋದು? ಟ್ರೆಕ್ಕಿಂಗ್ ಮಾಡೋದು ಸರಿ, ಒಂದು ಆನೆನ ಒಂದು ಹುಲಿ ಕಾಡಿಂದ ಹೊರಗೆ ಬಂದ್ರೆ ಬೊಬ್ಬೆ ಹಾಕ್ತಾರಲ್ಲ, ಇವ್ರು ಯಾಕೆ ಕಾಡೊಳಗೆ ಹೋಗ್ಬೇಕು? ಅದ್ ನಿಲ್ಲಿಸ್ಬೇಕು ಮೊದ್ಲು. ಅವ್ರನ್ನೆಲ್ಲ ಓಡ್ಸಿರು ಆನೆ ಬಂತು ಅಂತ. ಆಮೇಲೆ ಏನಾಯ್ತು, ಮೂರುವರೆ ಆಯ್ತು, ನಾಲ್ಕು ಗಂಟೆ ಆಯ್ತು. ಅಷ್ಟೊತ್ತಿಗೆ ನಮ್ಮ ಆನೆಗಳು ಬಂದು, ಮಾತ್ರಿಗೆ ಇವ್ರು ಹೊಡಿತಾರೆ ಅನ್ನೋದೇ ಗೊತ್ತಿಲ್ಲ, ಕ್ಯಾಂಪ್ ಚೇಂಜ್ ಕ್ಯಾಂಪ್ ಚೇಂಜ್ ಅಂತ. ಅಲ್ಲಿ ಏನಾಯ್ತು, ಅದು ಬಲಭಾಗಕ್ಕೆ ಹೋಗ್ದಲೆ ಭದ್ರಾ ನದಿಯ ಎಡಭಾಗದಲ್ಲೇ ಬಂದಿದ್ದು ಸೀದಾ ಸೀದಾ ಬಂದು ಅಲ್ಲೊಂದು ಈ ನೇಚರ್ ಕ್ಯಾಂಪ್ ಅಂತೆಲ್ಲ ಎಂತದೋ ಒಂದು ಕ್ಯಾಂಪ್ ಮಾಡಿದ್ದಾರೆ, ನಾನು ಓದಕ್ಕೂ ಆಗ್ಲಿಲ್ಲ. ಅಲ್ಲಿಗೆ ಬಂದು ಅಲ್ಲಿ ಕಾಟೇಜ್ಗಳೆಲ್ಲ ಇದಾವೆ, ಕಾಟೇಜ್ ಹತ್ರಕ್ಕೆ ಬಂತು. ಮತ್ತೊಂದ್ಸತಿ ಡ್ರೋನ್ ಬಿಟ್ಟುವಾಗ ಕಾಟೇಜ್ ಹತ್ರಕ್ಕೆ ಬಂದು ನಿಂತಾಯ್ತು. ಅವಾಗ ಅಷ್ಟೊತ್ತಿಗೆ ಏನಾಯ್ತು, ನಮ್ಮ ಮುಜೀಬ್ ಡಾಕ್ಟ್ರು, ನಮ್ಮ ಅಕ್ರಮ್ ಮತ್ತೆ ನಮ್ಮ ಈ ಪಿ ಟಿ ಎಫ್ ಹುಡುಗರದ್ದು ಒಂದು ಟೀಮ್ ಹೋಯ್ತು. ಟೀಮ್ ಹೋದ್ ಹೋದಂಗೆ ಅಷ್ಟೊತ್ತಿಗೆ ಆನೆ ಬಂತು. ಆಗ ಮೆಸೇಜ್ ಕಳ್ಸಿರು ಇವರು ವಾಕಿ ಟಾಕಿಯಲ್ಲಿ. ನಾಲ್ಕು ಗಂಟೆ ಮೂವತ್ತಾರರಿಂದ ಮೂವತ್ತೆಂಟು ನಿಮಿಷದಲ್ಲಿ ಆನೆ ಡಾಟ್ ಆಗೈತಿ. ಡಾಟ್ ಆದ ಕೂಡಲೇ ಹಿಂಗೆ ಹಿಂಗೆ ಅದೃಷ್ಟ ಅಂದ್ರೆ ನಿನ್ನೆ ಎಷ್ಟು ತಲೆ ಹೋಗ್ತಿದ್ವು, ಹೆಂಗೆ ಅದೇನೋ ದೇವ್ರ ದಯಿಂದ ಏನೋ ಉಳ್ಕೊಂಡು ಅದು ಸೀದಾ ಬಂದಿದ್ದೆ. ಆ ಏನ್ ಕಾಟೇಜ್ಗಳಿದ್ವು, ಕಾಟೇಜ್ ಒಳಗೆ ಬಂದು ಹೋಗ್ತು. ಆ ಕಡೆ ಸೈಡು ಯಾರೋ ಗೆಸ್ಟ್ಗಳು ಬಂದರೆ ಬುಕ್ ಮಾಡ್ಕೊಂಡ್ ಬಂದರು.
ಆ ಮಕ್ಕಳೆಲ್ಲ ಆಟ ಆಡ್ತಾ ಇದಾವೆ, ಈ ಕಡೆ ಎಲ್ಲ ಇದ್ದಾರೆ, ಅಲ್ಲಿ ವರ್ಕರ್ಸೇ ಒಂದು ಹತ್ತು ಹದಿನೈದು ಜನ ಇದ್ದಾರೆ, ಅವರೆಲ್ಲ ಓಡಿರು.
ಹ್ಮ್.
ಆಮೇಲೆ ಈ ಆನೆ ಮತ್ತೆ ರೈಟಿಗೆ ತಿರುಗಿ ಅಲ್ಲೊಂದ್ ಕಡೆಗೆ ಹೋಗಿ ನಿಂತ್ಕಂತು. ಅಷ್ಟೊತ್ತಿಗೆ ನಮ್ಮ ಆನೆಗಳೆಲ್ಲ ಬಂದು ನಿತ್ರೆ ಅದು ಬೀಳಲೇ ಇಲ್ಲ, ಸುಮಾರು ಹೊತ್ತು ಬೀಳಲೇ ಇಲ್ಲ, ಹತ್ರಕ್ಕೆ ಬರಕ್ಕೂ ಬಿಡ್ತಿರ್ಲಿಲ್ಲ. ಅಷ್ಟೊತ್ತಿಗೆ ಆಮೇಲೆ ಈಗ ಹೇಗೆ ಅಂದ್ರೆ ಚಳಿಗಾಲ ಸ್ಟಾರ್ಟ್ ಆಯ್ತಲ್ಲ, ಪ್ರಕೃತಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತಾ ಇದೆ.
ಹ್ಮ್.
ಆಯ್ತವ ಈಗ ಬದಲಾವಣೆ ಆಗಿ ಹಾಗೆ ಆಯ್ತು. ಏನಂದ್ರೆ ಈಗ ಹಗಲು ಕಡಿಮೆ, ರಾತ್ರಿ ಜಾಸ್ತಿ.
ಹ್ಮ್ ಹ್ಮ್.
ಐದು ಮುಕ್ಕಾಲು ಆರು ಗಂಟೆ ಹೊತ್ತಿಗೆ ಕತ್ಲೆ ಆಗ್ಬಿಡುತ್ತೆ.
ಹ್ಮ್.
ಇನ್ನೇ ಅದು ಅಲ್ದಲೆ ಅದು ಕಾಡು ಬೇರೆ, ಅದು ಎವರ್ಗ್ರೀನ್ ಫಾರೆಸ್ಟ್ ಬೇರೆ, ಬೇಗ ಕತ್ಲೆ ಆಗಿ ಕತ್ಲೆ ಹಾಗೆ ಬಿಡ್ತು, ಆನೆ ಬೀಳಲಿಲ್ಲ. ಜಿಗಣೆಗಳು ರಾಶಿ, ಆಮೇಲೆ ಅಲ್ಲಿ ಕಾಳಿಂಗ ಸರ್ಪಗಳಿರೋಂಥ ಜಾಗ, ಅಲ್ಲಿ ಕಾಡು ಬೇರೆ, ಆಮೇಲೆ ಅನುಭವ ಇಲ್ದವರು ಎಲ್ಲ, ಇವರೆಲ್ಲ ಒಂದು ಹತ್ತಿಪ್ಪತ್ತು ಮೂವತ್ತು ಜನ ಫಾರೆಸ್ಟ್ಗಳು ಕಾಕಿ ಡ್ರೆಸ್ ಹಾಕ್ಯಂದ್ರು ಆನೆ ಹತ್ರಕ್ಕೆ ಹೋಗೋದು, ಆನೆ ಕಿವಿ ಎಲ್ಲ ಸಿಕ್ಕಳು ಡಬ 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 ಅಂತ ಓಡ್ ಬರೋದು.
ಹ್ಮ್ ಹ್ಮ್.
ಅಷ್ಟೊತ್ತಿಗೆ ನಾನು ಹೇಳಿದೆ, ಅವನ್ನೆಲ್ಲ ಯಾಕೆ ಕಳಿಸ್ತೀರಿ, ನಮ್ಮ ಇ ಟಿ ಎಫ್ ಹುಡುಗರು ಇದ್ದಾರೆ, ನಮ್ಮ ಆನೆ ಇವ್ರು ಇರ್ಬೇಕಾದ್ರೆ ನೀವು ಯಾಕೆ ಅವ್ರನ್ನ ಕಳ್ಸೋದು ಅನ್ಬೇಕಾದ್ರೆ ಎಲ್ಲರನ್ನ ಕಳ್ಸಿದ್ರು ಆ ಕಡೆಗೆ.
ಹ್ಮ್.
ಆಮೇಲೆ ಆನೆ ಮಲಗ್ತು, ಆಮೇಲೆ ಕಟ್ಟಿರು. ಕಟ್ಬೇಕಾರೆ ಆರು ಏಳು ಗಂಟೆ ಆಯ್ತು, ಕಗ್ಗತ್ಲೆ ಆಯ್ತು, ಏನೇನೋ ಒಂದೊಂದು ಸ್ವಲ್ಪ ಕರೆಂಟ್ ಇತ್ತು ಅಲ್ಲಿ. ಪುಣ್ಯಕ್ಕೆ ಅಲ್ಲಿ ಒಳ್ಳೆ ಅದೊಂದು ಮಟ್ಟ ಜಾಗ ಅಲ್ಲಿ. ಆಮೇಲೆ ಏನಾಯ್ತು, ಆ ಮಲಗ್ತು ಕಟ್ಟಿರು, ಕಟ್ಟಿ ಆಯ್ತು. ಅಷ್ಟೊತ್ತಿಗೆ ಆನೆ ಪೂಜೆ ಆಗಿಲ್ಲ. ಆನೆ ಆನೆ ಪೂಜೆ ಮಾಡ್ದಲೆ ಆನೆ ಮೇಲೆ ಕಾಡಿಗೆ ಹೋಗೋದೇ ಇಲ್ಲ.
ಹ್ಮ್ ಹ್ಮ್.
ಆಮೇಲೆ ಆ ಕತ್ಲೆಯಲ್ಲಿ ಬಂದು ಆನೆ ಪೂಜೆ ಮಾಡಕ್ಕೆ ಎಲ್ಲ ಇದೆಲ್ಲ ಇತ್ತು, ಹ್ಮ್ ಎಲ್ಲ ಹಣ್ಣು ಕಾಯಿ ಎಲ್ಲವೂ ಇತ್ತು.
ಹ್ಮ್.
ಆಮೇಲೆ ಆ ಕತ್ಲೆಲೆ ಆನೆ ಪೂಜೆ ಮಾಡಿದ್ರು. ಆನೆ ಪೂಜೆ ಮಾಡಿದ್ಮೇಲೆ ನಮ್ಮ ಏಕಲವ್ಯ ಶೂರ ಇದಾನಲ್ಲ, ಏಕಲವ್ಯ ಕಟ್ಟಿದ್ರು. ಇನ್ನು ಬೇರೆ ಯಾವ ಆನೆಗಳು ಅಲ್ಲಿ ಯಾವ ಇಲ್ಲ. ಅದರಲ್ಲೂ ಇದಿತ್ತು ನಮ್ಮ ಪ್ರಶಾಂತ ಇದ್ದ, ಆದ್ರೆ ಏಕಲವ್ಯ ಕಟ್ಟು.
ಹ್ಮ್.
ಏಕಲವ್ಯ ಒಂದು ಒಂದು ಸತಿ ಎಳೆದ ಕೂಡಲೇ ಕಾಡಾನೆ ಒಂದು ಹೆಜ್ಜೆನೂ ಬರ್ಲಿಲ್ಲ, ಆದ್ರೆ ಹಗ್ಗ ಪಾಟ್ ಅಂತ ಕಟ್ಟಾಯ್ತು. ಇವೆಲ್ಲ ಅನುಭವ ಇಲ್ಲ, ಇಲ್ಲ ಒಂದು ಕರೆಕ್ಟ್ ವ್ಯವಸ್ಥೆ ಇಲ್ಲದ ಕೆಲಸಗಳು. ಆಮೇಲೆ ಮತ್ತೆ ಒಂದು ದೊಡ್ಡ ಚೈನಿಗೂ ಚೈನ್ ಅದು ಆನೆ ಕುತ್ತಿಗೆಗೆ ಹಾಕಿ ಅದಕ್ಕೆ ಹಗ್ಗನ ಎಲ್ಲ ಹಿಂಗೆ ನಾವು ಉಡಿಯೋದು ಅಂತೀವಿ, ಅದನ್ನ ಉಡಿದು ಏಕಲವ್ಯಕ್ಕೆ ಕಟ್ಟಿದಾಗ ಏಕಲವ್ಯ ಎಳ್ದ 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 ಒಂದು ಸ್ವಲ್ಪ ಗುಂಡಿ, ಒಂದು ಆರಡಿ ಗುಂಡಿ ಅಂದ್ರೆ ತಗ್ಗಿದಾಗ ನಾನು ಹಿಂದ್ಗಡೆನೆ ಇದ್ದೆ, ಲೈಟ್ ಬೆಳಕು ಬಿಟ್ಕಂತ ಅಲ್ಲಿ ಹಿಂದ್ಗಡೆ ನಿಂತಿದ್ದೆ ನಾನು ಆನೆ ಹಿಂದ್ಗಡೆ.
ಹ್ಮ್.
ಈ ಆನೆ ಏನಾಯಿತು, ಮುಂದಕ್ಕೆ ಬಾಗಿದ್ದೆ ಬೇಕು ಅಂತ ಮಾಡ್ತೋ ಇಲ್ಲ ಬೀಳಕ್ ಹೋಗಿ ಕೋರೆಗಳು, ಅದು ಕೋರೆಗಳು ಸುಮಾರು ಒಂದೂವರೆ ಎರಡು ಅಡಿ ಹೊರಗಡೆ ಪೂರ್ತಿ ಕೋರೆ ಮಣ್ಣೊಳಗೆ ಹೋಗ್ಬಿಡ್ತು.
ಹ್ಮ್.
ಆಮೇಲೆ ಇನ್ನೊಂದೆರಡು ಆನೆನ ಕರ್ಸಿ ಅದರಿಂದ ದೂಕ್ಸಿ ಮತ್ತೆ ಹಚ್ಚಾಯ್ತು. ಹಚ್ಚಿ ಕೂಡಲೇ ನಾನು ನೋಡಿದೆ ಅಲ್ಲೊಂದು ಘಟನೆ, ಆ ಲೈಟ್ ಬೆಳಕು ಬಿಟ್ಟಾಗ ಈ ಆನೆ ಬೇರೆ ಆನೆ ಹಂಗಲ್ಲ, ನಮ್ಮ ಏನು ನಮ್ಮ ಗಾಡಿ ಎತ್ತುಗಳು, ನಮ್ಮ ಹಳ್ಳಿಕಾರು ತಳಿ ದನಗಳು ಎಲ್ಲ ಇದಾವಲ್ಲ, ಅವುಗಳೆಲ್ಲ ಬಾಲಗಳು, ನಮ್ಮ ದನಗಳು ಎತ್ತುಗಳ ಬಾಲ ಎಲ್ಲ ನೆಲಕ್ಕೆ ಹೊಡಿತಾ ಇರ್ತದೆ, ನೆಲದಲ್ಲಿ ಉಜ್ಜಿಗೆ ಹೋಗ್ತಾ ಇರ್ತದೆ, ಅಷ್ಟು ಉದ್ದ ಇರ್ತವೆ.
ಹ್ಮ್. ಹ್ಮ್. ಹ್ಮ್.
ಈ ಆನೆ ಬಾಲ ಅಷ್ಟು ಉದ್ದ ಇದೆ. ನಾನು ಅವಾಗ ಗಮನಿಸಿದೆ, ಯಾರು ಅಲ್ಲಿ ಯಾರು ಗಮನಿಸಿಲ್ಲ, ಅಲ್ಲಿ ಯಾರಿಗೂ ಗೊತ್ತಿಲ್ಲ. ನಂಗೆ ಸಡನ್ ನಾನು ಎರಡು ಮೂರು ವರ್ಷ ಹಿಂದಕ್ಕೆ ಹೋದೆ. ನಾವು ಏಕಲವ್ಯನ ಹಿಡಿಯಕ್ಕೆ ಹುಡುಕ್ತಾ ಇರ್ಬೇಕಾದ್ರೆ ಪಶ್ಚಿಮ ಘಟ್ಟದ ಬಾರ್ಡ್ರು, ಚಾರ್ಮುಡಿ ಘಾಟಿ ಬಾರ್ಡ್ರಲ್ಲಿ ಒಂದು ಎಂಟುನೂರು ವರ್ಷದ ಹಿಂದೆ ಕಟ್ಟಿದ ಒಂದು ಹೊಯ್ಸಳರು ಕಟ್ಟಿದ ಒಂದು ಕಲ್ಲಿನ ದೇವಸ್ಥಾನ ಇದೆ. ಅದಕ್ಕೆ ನಾಣ್ಯ ಭೈರವ ಅಂತ ಹೆಸರು. ಆ ಭಾಗದಲ್ಲಿ ನಾಣ್ಯ ಭೈರವ ದೇವಸ್ಥಾನದ ಒಂದು ನೂರು ಮೀಟರ್ ದೂರದಲ್ಲಿ ನಾನು ಅಲ್ಲೊಂದ್ ಕಡೆ ಆನೆ ಹುಡುಕಿ ಅಂತ ಹೋದಾಗ ಒಂದು ಆನೆ ಬಂತು. ಅದ್ರ ಬಾಲ ನೆಲಕ್ಕೆ ಹೊಡಿತಾ ಇತ್ತು, ಅದ್ರ ಕೋರೆಗಳು ತೊಟ್ಲು ಕೋರೆ, ಸೇಮ್ ಕೋರೆ, ಇದೇ ಹೈಟು. ಆದ್ರೆ ಇದು ಮಣ್ಣು ಹಾಕಿನ ಕೆಂಪಾಗಿತ್ತು, ಅದು ಅವಾಗ ಒಳ್ಳೆ ನೀರಲ್ಲಿ ಸ್ನಾನ ಮಾಡ್ಕೊಂಡ ಕಪ್ಪುಗಿತ್ತು. ನನ್ನ ಫೋಟೋನು ಇದೆ ನನ್ನ ಹತ್ರ, ನಾನು ಫೋಟೋ ಹೊಡೆದೆ. ಆಮೇಲೆ ಅಲ್ಲೊಂದು ತಗ್ಗು ಜಾಗದಲ್ಲಿ ಹಂಗೆ ನಾನು ಮಲಕೆಂದು ನನ್ನಿಂದ ಐವತ್ತು ಮೀಟರ್ ದೂರದಲ್ಲಿ ಓಪನ್ ಜಾಗದಲ್ಲಿ ಹೋಗಿತ್ತು.
ಹ್ಮ್.
ನಾನು ಇಷ್ಟು ದಿವಸ ಹುಡುಕ್ತಿದ್ದೆ, ಎಲ್ಲಿ ಶಿರಾಡಿ ಘಾಟಿ ಚಾರ್ಮುಡಿ ಘಾಟಿಲಿ ಕಾಣಿಸ್ಕೊಂತಿರ ಆನೆ ಬೈರನ ಇಲ್ಲ ಉದ್ದನೆ ಬಾಲದ ಆನೆನ ಅಂತ.
ಹ್ಮ್.
ನಾನು ಅದು ಬಾಲ ನೋಡಿದ ಕೂಡ ನನ್ಗೆ ಗೊತ್ತಾಯ್ತು ಇದೇ ಆನೆ ಅಂತ. ಮೂರು ವರ್ಷದ ಹಿಂದೆ ಈ ಆನೆ ನಮ್ಮ ಬೈರಾಪುರ, ಮೂಡಿಗೆರೆ ತಾಲೂಕು ಬೈರಾಪುರ ನಾಣೆ ಭೈರವ ದೇವಸ್ಥಾನದ ಹತ್ರ ಬಂದಿತ್ತು. ಆಮೇಲೆ ಈ ಆನೆ ಬೇಡ, ಇದಲ್ಲ ಸರ್, ಹೊಡೆಯೋದ್ ಬೇಡ, ಸಾಯಿಸ ಆನೆ ಮಾತ್ರ ಹಿಡಿಯೋಣ ಅಂತ ಹೇಳಿ ಆಮೇಲೆ ಒಂದ್ ತಿಂಗ್ಳಕ್ಕಾದು ಇದಕ್ಕೆ ಏಕಲವ್ಯ ಹೊಡೆದಿದ್ದು ಇರ್ಲಿ.
ಹ್ಮ್.
ಆಮೇಲೆ ನಾನು ಈಗ ವಿಡಿಯೋ ಕಳಿಸ್ತೀನಿ, ಅದರಲ್ಲಿ ಬಾಲನು ನೀವು ನೋಡ್ಬೋದು, ಸ್ಕ್ರೀನ್ ಶಾಟ್ ಹೊಡೆದ್ರೆ ಬಾಲ ಭಾರಿ ಚೆನ್ನಾಗಿ ಕಾಣ್ತದೆ.
ಹ್ಮ್. ಹ್ಮ್.
ಆಮೇಲೆ ನಾನು ಹೇಳಿದೆ ಇದು ಆ ಆನೆ ಅಂತ. ಆಮೇಲೆ ಆಯ್ತು, ಎಳ್ಕೊಂಡು ಹೋಗಿ ಆಯ್ತು. ಮಾಮೂಲಿ ಗೊತ್ತಲ್ಲ ಎಳೆಯೋದು, ಅದು ಪಾಪ ಆನೆಗಳು, ಆ ದೈತ್ಯ ಆನೆ ಎಳೆಯೋದು, ಯಾವ ಅನುಭವ ಇಲ್ಲದ ಆನೆಗಳು. ಅದು ಪುಣ್ಯಕ್ಕಂದು ಅಲ್ಲೊಂದು ರಸ್ತೆ, ಚಿಕ್ಕ ಚಿಕ್ಕ ಮರಗಳು, ಲೆವೆಲ್ ಜಾಗ ಅದು. ಅಂತ ಒಂದು ದುರ್ಗಮವಾದ ಕಾಡಲ್ಲಿ ಅಲ್ಲೊಂದಷ್ಟಾಗ್ಲ ಲೆವೆಲ್ ಜಾಗ ಅದು ಇತ್ತು. ಆಮೇಲೆ ಎಳ್ಕೊ ಹೋಗಿ ಲಾರಿಗೆಲ್ಲ ತಗೊಂಡೋಗಿ ತಗೊಂಡೋಗಿ ಆನೆ ಸುಮ್ಮನೆ ನಿಂತಿತ್ತು.
ಹ್ಮ್.
ಯಾರೋ ಒಬ್ಬ ಗೊತ್ತಾಗ್ದಲ್ಲೇ ನಮ್ಮ ಆನೆ ಇವ್ರೆ ಆನೆ ಹತ್ರಕ್ಕೆ ಹೋದ್ ಕೂಡ ತೆಗ್ದು ಸೊಳ್ளாಗ್ತು. ಅವನು ಸಿಕ್ಕಿದ್ರೆ ಅವನ ಕತೆ ಮುಗೀತಿತ್ತು.
ಹ್ಮ್.
ಇದು ಎಷ್ಟು ತಪ್ಪಿ ಹೋಯ್ತು ಅಂದ್ರೆ, ಅಲ್ಲಿ ಎರಡ್ ಸತಿ ಅಟ್ಯಾಕ್ ಮಾಡ್ತು ಕಾಡೊಳಗೆ, ಇಲ್ಲಿ ಬಂದು ಆ ಕ್ಯಾಂಪ್ ಒಳಗ್ ಬಂದು ಆ ಅಲ್ಲಿ ಮಕ್ಕಳು ಆಡ್ತಾ ಇದ್ದು, ಆ ಮಕ್ಕಳನ್ನು ಯಾ ಅವರೆಲ್ಲ ಉಳ್ಕೊಂಡ್ರು, ಇಲ್ಲೂ ಉಳ್ಕೊಂಡ್ರು. ಏನೋ ನಿನ್ನೆ ಚೆನ್ನಾಗಿತ್ತು ಟೈಮ್ ಇರ್ಲಿ. ಆಮೇಲೆ ಗೊತ್ತಲ್ಲ, ಆನೆ ಎಲ್ಲ ಮಾಡಾಯ್ತು, ಎತ್ತೆ ಆಯ್ತು. ಅದು ಒಂದು ಒಳ್ಳೆ ಕ್ರೈನ್ ತಂದಿದ್ರು. ಮತ್ತೆ ಈ ಡಾಪ ಕ್ರೈನ್ಗಳಾದ್ರೆ ಇಲ್ಲಿ ಇರ್ತಾವಲ್ಲ ಯಾವ ಅವಾಗಿದ್ರೆ ಆಗ್ತಿರ್ಲಿಲ್ಲ. ಇಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಸಾವಿರ ಅಂದ್ರೆ ಕೆ ಜಿ ಎತ್ತ ಅಂತ ಒಳ್ಳೆ ಕ್ರೈನ್ ಅದು. ಅದರಲ್ಲಿ ಅದಕ್ಕೆ ಎಷ್ಟು ಆರು ಟೈಯರ್ ಎಂಟು ಟೈಯರ್ ಏನ ಅದು ಒಂದೇ ಸತಿ ಎತ್ತಿ ಕೂರಿಸಿದ ಮೇಲೆ ಆಯ್ತು, ಅದೆಲ್ಲ ಆಯ್ತು. ಆಮೇಲೆ ಒಳ್ಳೆ ಕರಿಕಗಳನ್ ಇದಾರಲ್ಲ ಅವರು, ಒಳ್ಳೆ ಆಫೀಸರು, ಒಳ್ಳೆ ತೀರ್ಮಾನ, ಖಡಕ್ ಮನುಷ್ಯ. ಇಲ್ಲೆಲ್ಲ ಕೆಲವರೆಲ್ಲ ಇದಾರಲ್ಲ ಆಫೀಸರ್ಗಳು, ಹಂಗಲ್ಲ. ಅವರಿಂದಲೇ ಈ ಇಲ್ಲ ಅಂದ್ರೆ ಯಾರು ನಾಲ್ಕು ಮುಕ್ಕಾಲು ಗಂಟೆಯಲ್ಲಿ ಯಾರು ಅಂತ ಕಾಡೊಳಗ ಅಂತ ದೈತ್ಯ ಆನೆ ಹಿಡಿಯಕ್ಕೆ ಧೈರ್ಯ ಮಾಡ್ತಾರೆ. ಯಾರಿಗೂ ಇಷ್ಟ ಇರಲಿಲ್ಲ, ಡಾಕ್ಟರ್ಗೂ ಇಷ್ಟ ಇರಲಿಲ್ಲ, ನಮಗೂ ಇಷ್ಟ ಇರಲಿಲ್ಲ, ನಮ್ಮ ಮಾತರಿಗೂ ಇಷ್ಟ ಇರಲಿಲ್ಲ. ಆದ್ರೆ ನಿನ್ನೆ ಎಲ್ಲಾರು ಅದು ತಪ್ಪಿಸ್ಕೊಂಡು ಏನಾರು ರೈಟ್ ಸೈಡಿಗೆ ಹೋಗಿದ್ರೆ ಅದು ಇನ್ನು ಜೀವನದಲ್ಲೇ ಆನೆ ಸಿಗ್ತಿರ್ಲಿಲ್ಲ. ಅದು ಗಾಚಾರ ಕೆಟ್ಟಿತ್ತು.